ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ದಿನಾಂಕ 22-6-2025ರ ಭಾನುವಾರ ಬೆಳಗ್ಗೆ 11 ಗಂಟೆಗೆ vishwakarma Samaja ಭದ್ರಾವತಿ ತಾಲೂಕಿನಲ್ಲಿ ಉದ್ಘಾಟನಾ ಸಮಾರಂಭವನ್ನ ಯಾವುದೇ ಲೋಪದೋಷಗಳಿಲ್ಲದೆ ಸಮಾಧಾನದಿಂದ ಅದ್ದೂರಿಯಾಗಿ ನೆರವೇರಿಸಲಾಯಿತು. ವಿಶ್ವಕರ್ಮ ಸಮಾಜಕ್ಕೆ ಹೆಮ್ಮೆಯ ಮೆರುಗು ಈ ಕಾರ್ಯಕ್ರಮ ತಂದಿದೆ ಮತ್ತು ನಮ್ಮ ಸಮಾಜದ ಒಳನಾಡ್ ಮಠದ ಪರಮಪೂಜ್ಯ ಅಷ್ಟೋತ್ತರ ಸತಶ್ರೀ ಶಂಕರಾತ್ಮಾನಂದ ಸರಸ್ವತಿ ಮಹಾಸ್ವಾಮಿಗಳು ದಿವ್ಯಸ್ಥದಿಂದ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ರು. ಇದು ವಿಶ್ವಕರ್ಮ ಸಮಾಜದ ಕೀರ್ತಿಯ ಪತಾಕೆಯಾಗಿದ್ದು, ಆರಂಭದ ದಿನಗಳಲ್ಲಿ ವಿಜಯೋತ್ಸವವನ್ನ ಸಾಧಿಸಲಿದೆ. ಇದು ಎಲ್ಲಾ ವಿಶ್ವಕರ್ಮ ಬಾಂಧವರಿಗೆ ಸಂತೋಷದ ವಿಚಾರವಾಗಿದೆ. ಇದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಾರಣವಾಗಿರುವಂತಹ ಪ್ರತಿಯೊಬ್ಬ ವಿಶ್ವಕರ್ಮ ಬಾಂಧವರಿಗೆ ಸಂಘಟನೆಯ ಅಧ್ಯಕ್ಷರು ಬಿಕೆ ಶ್ರೀನಾಥ್ ಮತ್ತು ಕಾರ್ಯಾಧ್ಯಕ್ಷರು ಡಾಕ್ಟರ್ ಸಿ ರಾಮಚಾರಿ ಅವರು ಅಭಿನಂದನೆಗಳನ್ನ ತಿಳಿಸಿದ್ರು. ಭದ್ರಾವತಿಯಲ್ಲಿ ಬಹಳ ವರ್ಷಗಳಿಂದ ಸಮಾಜ ಸಂಘಟನೆ ಆಗಬೇಕಾಗಿತ್ತು, ಈಗ ಅದು ಕಾರ್ಯರೂಪಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಭದ್ರಾವತಿಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಬಾಂಧವರೆಲ್ಲ ಸಂಘಟಕರಾಗಿ ಸಮಾಜದ ಎಲ್ಲ ಕಾರ್ಯಕ್ರಮದಲ್ಲೂ ಪಾಲ್ಗೊಳ್ಳಬೇಕು ಮತ್ತು ಭದ್ರಾವತಿ ತಾಲೂಕು ಸನ್ಮಾನ್ಯ ಶ್ರೀ ಬಿಕೆ ಸಂಗಮೇಶ್ ರವರ ಎಂಎಲ್ಎ ರವರ ಅಣ್ಣರಾದಂತಹ ಮೋಹನ್ ರವರು, ನಗರಸಭೆ ಮಾಜಿ ಅಧ್ಯಕ್ಷರು, ಸಮಾಜದ ಬಗ್ಗೆ ಮಾತನಾಡಿ vishwakarma ಸಮಾಜ ಮಹತ್ವವಾದದ್ದು, ಮುಂದಿನ ದಿನಗಳಲ್ಲಿ ಸಮಾಜದ ಎಲ್ಲರೂ ಒಗ್ಗಟ್ಟಾಗಿ ಸಂಘಟನೆ ಮಾಡಬೇಕು ಮತ್ತು ಭದ್ರಾವತಿ ಮಾಧವಾಚಾರ್ ಸರ್ಕಲ್ನಲ್ಲಿ ನಿರ್ಮಿತವಾಗಿರುವಂತಹ ಹೊಸ ಸೇತುವೆಗೆ ಅಮರಶಿಲ್ಪಿ ಜಕ್ಕಣ್ಣಾಚಾರಿ ಅವರ ಹೆಸರನ್ನ ಇಡುವುದಾಗಿ ಸೂಚಿಸಿದ್ರು. ಸಮಾಜದ ಎಲ್ಲಾ ಪದಾಧಿಕಾರಿಗಳು, ನಿರ್ದೇಶಕರುಗಳು ಇಲ್ಲಿ ಹಾಜರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.